ಎಲ್ಲರಿಗೂ ನಮಸ್ಕಾರ. ಇವತ್ತು ಶಿರಾನಗರದಲ್ಲಿ ಬೃಹತ್ ಮೆರವಣಿಗೆ ಮೂಲಕ ನಮ್ಮ ನಾಯಕರಾದಂತಹ ಮಾನ್ಯ ಶ್ರೀ ಟಿಬಿ ಜಯಚಂದ್ರರವರ ಪರವಾಗಿ ಶಿರಾದ್ಯಂತ ಒಂದು ಬೃಹತ್ ರ್ಯಾಲಿ ಮುಖಾಂತರ ಬೇಡಿಕೆಯನ್ನು ನಾವು ಸರ್ಕಾರ ಮುಂದೆ ಇಡ್ತಾ ಇದ್ದೀವಿ. ಅದೇನಂದ್ರೆ, ಈ ಹಿರಿಯ ಹಿರಿಯ ರಾಜಕಾರಣರು, ಆಮೇಲೆ ಈ ರಾಜ್ಯದ ಹಿರಿಯ ಶಾಸಕರು, ಮೊನ್ನೆ ತಾನೇ ಅತ್ಯುತ್ತಮ ಶಾಸಕರ ಪ್ರಶಸ್ತಿ ಹೊಂದಿರುವ ನಮ್ಮ ನಾಯಕರಾದಂಥ ಟಿಬಿ ಜಯಚಂದ್ರರವರು ದೇವರಾಜ ಅರಸ್ ಕಾಲದಿಂದ, ಎಸ್.ಎಂ. ಕೃಷ್ಣರವರ ಕಾಲದಿಂದ ಸಣ್ಣ ವಯಸ್ಸಿಗೆ ಶಾಸಕರನ್ನಾಗಿ ಬಹಳ ಅನುಭವವನ್ನು ಪಡೆದಿರುವವರು. 2013ರಿಂದ 18ರವರೆಗೂ ನಮ್ಮ ಸಿದ್ದರಾಮಣ್ಣವರ ಸರ್ಕಾರದಲ್ಲಿ ಪ್ರಮುಖ ಖಾತೆಯನ್ನು, ಅದು ನೀರಾವರಿ ಆಗಲಿ, ಸಣ್ಣ ನೀರಾವರಿ ಆಗಲಿ, ಪಶುಸಂಗೋಪನೆ ಆಗಲಿ, ಕಾನೂನು ಮತ್ತು ಸಂಸದೀಯ ವ್ಯವಹಾರ ಖಾತೆ ಹೊಂದಿರುವವರು. ಒಂದೇ ಸರಿ ಜಿಲ್ಲಾ ಉಸ್ತುವಾರಿಯಾಗಿ 4-5 ಖಾತೆ ನಿಭಾಯಿಸಿದಂತಹ ಶಕ್ತಿ ಇದ್ದವರು ನಮ್ಮ ಟಿಬಿ ಜಯಚಂದ್ರ ಅವರು. ಸುಮಾರು 2.5 ವರ್ಷದಿಂದ ಯಾವುದೇ ಸ್ಥಾನ ಮಾನ, ಮಂತ್ರಿ ಸ್ಥಾನ ಸಿಗ್ಲಿಲ್ಲ ನಮಗೆ. 2.5 ವರ್ಷದಿಂದ ಬೇಸರ ಆಗಿದೆ. ನಾವೆಲ್ಲ ಕಾತ್ರದಿಂದ ವೇಟ್ ಮಾಡ್ತಾ ಇದ್ದೀವಿ. ಏನಂದ್ರೆ, ಇಂಥ ಒಂದು ರಾಜಕಾರಣಿಗೆ, ಹಿರಿಯ ರಾಜಕಾರಣಿಗೆ ಸಿಗ್ಲಿಲ್ಲ ಅಂತ ಒಂದು ಬೇಸರ ವ್ಯಕ್ತಪಡಿಸಿದ್ದೀವಿ. ಹಂಗೆ ನಾವು ಕಾಯ್ದು ನೋಡ್ತಾ ಇದ್ದೀವಿ. ಇನ್ ಮುಂದೆನೂ ಸಹ ಅವ್ರಿಗೆ ಸ್ಥಾನಮಾನ ನೀಡ್ಲಿ. ಈಗೇನೋ ರೀಶಫಲ್ ಆಗ್ತಾ ಇದೆ, ಬದಲಾವಣೆ ಆಗ್ತಾ ಇದೆ ನಮ್ಮ ರಾಜ್ಯದಲ್ಲಿ. ಈಗಾದರೂ ಸಹ 2.5 ವರ್ಷ ಕಾಲದಲ್ಲಿ ನಮ್ಮ ಶಾಸಕರಿಗೆ ಮಂತ್ರಿ ಸ್ಥಾನ ನೀಡಲಿ. ಯಾಕಂತಂದ್ರೆ ನಮ್ಮ ಶಿರಾದು ಚಿತ್ರಣವನ್ನೇ ಬದಲಾವಣೆ ಮಾಡಿದ್ದಾರೆ. ಈಗ ತಿಂಡಿ ಮಾಡಿ ಮನೆಯಲ್ಲಿ ಹೋಗಿ 24-25 ಸಾವಿರ ಸಂಬಳ ಪಡೆದಂಥವ್ರು ವಿದ್ಯಾರ್ಥಿಗಳಿಗೆ ಈಗ ಆಗ್ಲೇ ಜಾಬ್ ಸಿಗ್ತಾ ಇದೆ. ಇದೇ ನಮ್ಮ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಅನೇಕ ಇಂಡಸ್ಟ್ರಿಗಳು ಬರ್ತಾ ಇದೆ. ಕಾರಣ ಟಿಬಿ ಜಯಚಂದ್ರ ಅವರೇ. ನೀರಾವರಿ ಇದ್ರಲ್ಲಿ ಹೋಗಿ ನೀವು ಹೇಮಾವತಿ ಕಳಂಬಳೆಯಿಂದ ಶಿರಾಕೆರೆ, ಶಿರಾಕೆರೆಯಿಂದ ಮದ್ಲೂರು ಕೆರೆ ಒಂದು ಹಠವನ್ನು ಹಿಡಿದು ಒಂದು ಚಾಲೆಂಜ್ ಅನ್ನು ತಗೊಂಡು ಆ ನೀರನ್ನು ಹರಿಸುವಂತಹ ಕೆಲಸಗಳನ್ನು ಸಹ ಮಾನ್ಯ ಟಿಬಿ ಜಯಚಂದ್ರ ಅವರು ಮಾಡಿದ್ದಾರೆ. ಇಂಥ ಒಂದು ಅನೇಕ ಸ್ಥಾನಮಾನ ವಹಿಸಿರೋರು, ಹೊಂದಿರೋರು, ನಾಲೆಡ್ಜ್ ಇರುವವರು, ಇವ್ರಿಗೆ ಮಂತ್ರಿಗಿರಿ ಸಿಗ್ಲಿಲ್ಲ ಅಂದ್ರೆ ಬಹಳ ಇದಾಗುತ್ತೆ. ಬಹಳ ಬೇಸರ ಇದ್ದಾರೆ ನಮ್ಮ ಶಿರಾ ತಾಲೂಕ್ ಜನರು ಮತ್ತೆ ಡಿಸ್ಟ್ರಿಕ್ಟ್ ಜನ ಸಹ ಬೇಸರ ಆಗಿದ್ದಾರೆ. ಇದೇ ಮಾಧ್ಯಮದ ಮೂಲಕ ನಾನು ಹೇಳ್ತಾ ವ್ಯಕ್ತಪಡಿಸ್ತಾ ಇದ್ದೀನಿ. ಇವತ್ತು ಸುಮ್ಮನೆ ಇದು ಸಂಘ, ಕುಂಚಿಟಿಗರು ಸಂಘ ವತಿಯಿಂದ ಒಂದು ಬೃಹತ್ ಬೃಹತ್ ರ್ಯಾಲಿ ಇದಾಗ್ತಾ ಇದೆ. ಈಗ ಅನೇಕ ಸಂಘ ಸಂಸ್ಥೆಗಳು ವೇಟ್ ಮಾಡ್ತಾ ಇದ್ದಾರೆ. ನಾವು ಸಹ ಟಿಬಿ ಜಯಚಂದ್ರ ಪರವಾಗಿ ನಿಂತ್ಕೋಬೇಕು, ಅವರಿಗೆ ಮಂತ್ರಿ ಸ್ಥಾನ ಕೊಡೋರ್ಗು ನಾವು ಹೋರಾಟವನ್ನು ಮಾಡ್ಬೇಕಂತ ಆಗ್ಲೇ ಪಣ ತೊಟ್ಟಿದ್ದಾರೆ ಅವ್ರನ್ನ. ಇವತ್ತು ನಾವು ಇವ್ರಿಗೂ ನನ್ನದು ಬೆಂಬಲ ಇದೆ. ಮುಂದೆ ಯಾರನ್ನ ಜೊತೆಗಿರ್ಲಿ, ನಾವು ಮುಂದೆ ಇದ್ದಿ ಈ ಬೆಂಬಲ ಸೂಚಿಸಿ ಟಿಬಿ ಜಯಚಂದ್ರ ಅವ್ರಿಗೆ ಮಂತ್ರಿ ಸ್ಥಾನ ಸಿರುವವರೆಗೂ ನಾವು ಹೋರಾಟವನ್ನು ನಿಲ್ಲಿಸಲ್ಲ. ಮಂತ್ರಿ ಸ್ಥಾನ ಸಿಗ್ಲೇ ಸಿಗ್ಬೇಕು. ಯಾವುದೇ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಎಲ್ಲ ಇವತ್ತು ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾರಿಗೋ ಸರಿಸಮಾನವಾಗಿ ಎಲ್ಲ ಜಾತಿ ವರ್ಗದವರಿಗೆ ಒಂದು ನ್ಯಾಯ ಕಲ್ಪಿಸಿಕೊಟ್ಟಿದ್ದಾರೆ. ಅವರು ಯಾವತ್ತೂ ಜಾತಿ ಭೇದ ಭಾವ ಮಾಡಿಲ್ಲ. ಅಂತ ಒಂದು ಒಳ್ಳೆಯ ಅತ್ಯುತ್ತಮ ನಾಯಕನಿಗೆ ನಾವು ಕಡೆಗಣಿಸಬಾರ್ದು. ಈ ಸರ್ಕಾರವನ್ನು ಸಹ ಶೋಚನೆ ಮಾಡಬೇಕು. ನಾನು ಮೊನ್ನೆ ಡೆಲ್ಲಿನಾಗಿದ್ದಾಗ ಬಹಳ ಹೊತ್ತು ನಾನು ಅನೇಕ ಹಿರಿಯರು, ನಾಯಕರು ಸಿಕ್ಕಿದ್ರು. ಅಲ್ಲೂ ನಾನು ಪ್ರಸ್ತಾವನೆ ಮಾಡಿದ್ದೀನಿ. ಇವತ್ತು ಸಹ ನಾನು ನನ್ನ ಲೆಟರೇಟ್ ಮುಖಾಂತರ ಇಡೀ ರಾಜ್ಯದ ಅಲ್ಪಸಂಖ್ಯಾತರ ಉಪಾಧ್ಯಕ್ಷನಾಗಿ ಇವತ್ತು ರಾಹುಲ್ ಗಾಂಧಿಗೂ, ಪ್ರಿಯಾಂಕಾ ಗಾಂಧಿಗೂ, ಸೋನಿಯಾ ಗಾಂಧಿಗೂ ಸಮೇತ ನಾನು ಲೆಟರ್ ಮುಖಾಂತರ ಮನವಿನೂ ಕಳಿಸ್ತೀನಿ. ಯಾವ ಕಾರಣಕ್ಕೂ ಇದು 2 ವರ್ಷ, 2.5 ವರ್ಷದಲ್ಲಿ ನಮ್ಮ ನಾಯಕರು ಮಂತ್ರಿ ಸ್ಥಾನ ತಗೊಳ್ಳೇಬೇಕು, ಮಂತ್ರಿ ಸ್ಥಾನ ಸಿಗ್ಲೇಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಮನವಿ ಮಾಡ್ತೀನಿ. ಈ ಕಾರ್ಯಕ್ರಮಕ್ಕೆ ನೀವು ಕೈ ಜೋಡಿಸಿ ಹೇಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಪ್ರತಿಭಟನೆ ನಮ್ಮ ಜಯಚಂದ್ರ ಪರವಾಗಿರ್ಲಿ, ನೀವೆಲ್ಲ ಕೈ ಜೋಡಿಸ್ಬೇಕು, ನಾವು ಹೋರಾಟ ಮಾಡ್ಬೇಕಂತಕ್ಕಂಥ ಮಾತನ್ನು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.